ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಫ್ರೀಡಂ ಪಾರ್ಕ್ನಲ್ಲಿ ಪೆಟ್ರೋಲ್, ಡೀಸೆಲ್, ಎಲ್ಪಿಜಿ ಗ್ಯಾಸ್ ಬೆಲೆ ಏರಿಕೆ ಮಾಡಿರುವ ಕೇಂದ್ರ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮುಖಂಡರು, ಕೇಂದ್ರ ಸರ್ಕಾರ 10, 11 ವರ್ಷಗಳಿಂದ ಬೆಲೆ ಏರಿಕೆ ಮಾಡುತ್ತಾ ಬಂದಿದೆ. ಜನಸಾಮಾನ್ಯರು ಬದುಕುವುದು ಕಷ್ಟವಾಗಿದೆ. ಕೂಡಲೇ ಬೆಲೆ ಏರಿಕೆಯನ್ನು ನಿಯಂತ್ರಿಸಬೇಕೆಂದು ಒತ್ತಾಯಿಸಿದರು.
ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಏನು ಉದ್ದೇಶ ಸರ್?
ಇವತ್ತು ನೋಡಿ, ಬಿಜೆಪಿ ಸರ್ಕಾರ ದೇಶದ ಒಂದು ಬೆನ್ನೆಲುಬು ಅಂತಾನೆ ಹೇಳ್ಬೋದು ಮೋದಿ ಅವರು. ಆದರೆ ಬೆನ್ನೆಲುಬಲ್ಲ, ಬೆನ್ ಮುರಿ ಅಂತ ಕೆಲಸ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು, ಮೋದಿ ಅವರು. ಸುಮಾರು 10 ವರ್ಷ, 10 ವರ್ಷ ಮೇಲೆ ಆಯ್ತು. 10 ವರ್ಷಕ್ಕೆ ವರ್ಷಕ್ಕೆ 2 ಕೋಟಿ ಕೆಲಸ ಕೊಡ್ತೀನಿ ಅಂತ ಹೇಳ್ತಾ ಇದ್ರು. IT BT ಕಂಪ್ನಿಗಳಲ್ಲಿ 4-4 ಕೋಟಿ ವರ್ಷಕ್ಕೆ ತೆಗಿತಾ ಇದ್ದಾರೆ ಈಚೆಗೆ. 2 ಕೋಟಿ ಕೆಲಸ ಕೊಡೋದಿರ್ಲಿ, 4 ಕೋಟಿ ಕೆಲಸ ಕಳೀತಾ ಇದ್ದಾರೆ ಅಂತ ಮೋದಿ ಅವರು ಮಾಡೋಂಥ ಕೆಲಸಗಳು ಇಡೀ ದೇಶಕ್ಕೆ ಅವಮಾನ, ಅಪಮಾನ. ಇಂಥ ಮೋದಿ ಇರ್ಬೇಕಾ ನಮ್ಮ ದೇಶದಲ್ಲಿ? ನೋಡಿ, ಇವತ್ತು ಒಂದು ಏನು ಒಂದು ರೈತರಿಗೋಸ್ಕರ ಒಂದು ಸ್ವಲ್ಪ ಹಾಲು ದರ ಜಾಸ್ತಿ ಮಾಡಿದ್ರು. ಆ ಜಾಸ್ತಿ ಮಾಡೋದಕ್ಕೆ ಪ್ರೊಟೆಸ್ಟ್ ಮಾಡಿದ್ರು. ಈ ದೇಶನ ಕೊಳ್ಳೆ ಹೊಡಿತಾ ಇದ್ದಾರೆ ಇವರು. ಇವ್ರಿಗೆ ಯಾರು ಪ್ರೊಟೆಸ್ಟ್ ಮಾಡೋರಿಲ್ವಾ? ಇವ್ರಿಗೆ ಯಾರು ಕೇಳೋರಿಲ್ವಾ? ಬಿಜೆಪಿ ಸರ್ಕಾರ ಬೇಕಾ ಇದು? ಇಂಥ ಸರ್ಕಾರ ಬೇಕಾ ನಮಗೆ? ದೇಶದೆಲ್ಲ ದೇಶ ಎಲ್ಲ ಎಲ್ಲ ಕಂಟ್ರಿಗಳಲ್ಲಿ ನಮ್ಮ ದೇಶ ಕೆಳಗೆ ಬರ್ತಾ ಇದೆ, ಮೇಲೆ ಹೋಗ್ತಾ ಇಲ್ಲ. ನೋಡಿ, ಇಂದಿರಾ ಗಾಂಧಿ, ಮನಮೋಹನ್ ಸಿಂಗ್ ಇದ್ದಾಗ ಯಾವ ಯಾವ ಇದ್ರಲ್ಲಿತ್ತು ನಮ್ಮ ದೇಶ? ಅಂತ ದೇಶನ ಇವತ್ತು ಕಾಲ್ ಕೆಳಗೆ ತಂದಿದಂತ ಬಿಜೆಪಿ ಮೋದಿಗೆ ಯಾವತ್ತೂ ಜನ ಸಹಿಸೋದಿಲ್ಲ, ಕ್ಷಮಿಸೋದಿಲ್ಲ. ಇಂಥ ಸರ್ಕಾರ ಇರೋದು ಬೇಕಾಗಿಲ್ಲ. ಇಂಥ ಸರ್ಕಾರ ಕಿತ್ತೊಗಿಬೇಕಾಗ್ತದೆ. ಇನ್ಮೇಲಾದ್ರೂ ಜನಗಳು ಎಚ್ಚೆತ್ಕೋಬೇಕಾಗ್ತದೆ. ಒಂದು ಸಣ್ಣ ನೋಡಿ, ಒಂದು 25 ರೂಪಾಯಿ ಇರೋಕ್ಕೆ ಬೇಳೆನ 125 ರೂಪಾಯಿ, 160 ರೂಪಾಯಿ ಆಗಿದೆ. ಜನಗಳು ತಿನ್ನಂತ ಇದು ಪದಾರ್ಥಗಳ ಸಿಲಿಂಡರ್ ಬೆಲೆ ಆಗಿದೆ ನೋಡಿ, ಎಷ್ಟಿತ್ತು, 4 ಪಟ್ಟು ಜಾಸ್ತಿ ಆಗಿದೆ. ಇಂಥ ಮೋದಿ ಬಂದಾಗ್ಲಿಂದ ದೇಶ ಯಾವತ್ತೂ ಉದ್ಧಾರ ಆಗಿಲ್ಲ, ಉದ್ಧಾರ ಆಗೋದೇ ಇಲ್ಲ ಮುಂದೆ.